ರೈತರು ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ತಮ್ಮ ಹೆಸರು?
ಸತೀಶ್ ಅಂತ,
ಸತೀಶ್ ಅಂತ. ಇದು ಯಾವ ಊರ ಊರು ಬರ್ತದೆ?
ದೊಡ್ಡರ್ವೆ.
ದೊಡ್ಡವ್ರವೇ. ಈ ಹಿಂದೆ ನಾನು ನಿಮ್ಮ ಒಂದು ಶುಂಠಿ ಫ್ಲ್ಯಾಟ್ಗೆ ಹಾಗೆ ತೋರಿಸಿ ಭೇಟಿ ಕೊಟ್ಟು ಸಾಕಷ್ಟು ಕಡೆ ಕೊಳೆ ರೋಗ ಬಂದಿತ್ತು. ನಾನು ಅದಕ್ಕೆ ಫೈಟ್ರನ್ನ ಡ್ರಂಚ್ ಮಾಡಿ ಬಂದಂಥ ಬುಡಗಳಿಗೆ ಮತ್ತೆ ಒಂದು ಹೋಲ್ಸೇಲ್ ಸ್ಪ್ರೇ ಮಾಡಿ ಅಂತ ಹೇಳಿದೆ. ಅದಾದ ಅದಾದಮೇಲೆ ರಿಸಲ್ಟ್ ಹೆಂಗೆ ಬಂತು ಡ್ರಂಚಿಂಗ್ ಮಾಡಾದ್ಮೇಲೆ?
ಮಾಡಿದ್ವಾ ಸರ್, ಎಲ್ಲ ತುಂಬ ಚೆನ್ನಾಗಿದೆ.
ಫೈಟ್ರು ಚೆನ್ನಾಗಿ ಬಂದಿದೆ.
ಫೈಟ್ರು ಚೆನ್ನಾಗಿದೆ, ಡ್ರಿಂಚಿಂಗು ಚೆನ್ನಾಗಿದೆ, ಕೊಳೆ ರೋಗದ್ದು ಔಷಧಿ ಎಲ್ಲ ಪರವಾಗಿಲ್ಲ.
ಹಾಂ ಹಾಂ ಪರವಾಗಿಲ್ಲ. ಅಲ್ಲಿ ಕ್ಯಾಮ್ರಾ ಮಾಡ್ಕೊಂಡು ಮಾತಾಡಿ.
ಹಾಂ,
ಮತ್ತೆ ಈಗ ನಾನು ಡ್ರಂಚಿಂಗ್ ಮಾಡಕ್ಕೆ ಕೊಟ್ಟಂಥ ಜಾಗದಲ್ಲಿ ಕೊಳೆ ರೋಗ ದಾಟೈತಾ ಅಥವಾ ಅಲ್ಲೇ ನಿಂತೈತಾ?
ಡ್ರಿಂಚಿಂಗ್ ಮಾಡೋ ಕೊಟ್ಟಿರೋ ಜಾಗದಲ್ಲಿ ದಾಟಿಲ್ಲ, ಅಲ್ಲೇ ಸ್ಟಾಪ್ ಆಗೈತೆ.
ಹ್ಞೂ, ಸ್ಟಾಪ್ ಆಗೈತೆ. ಮತ್ತು ಬೆಳೆಗೆ ಟೋಟ್ಲು ಗ್ರೋತ್ ಎಲ್ಲ ಹೇಗಿದೆ?
ರೋತ್ ಓ ಎಲ್ಲ ಚೆನ್ನಾಗಿದೆ.
ಭೂಮಿದನ್ನೆಲ್ಲ ಹಾಕಿದ್ರಿ? ಓಕೆ ಸರ್. ನೋಡಿ, ಈಗ ನಾನು ಒಂದು ಸ್ಪ್ರೇ ಕೊಟ್ಟು ಒಂದು ಡ್ರಂಚಿಂಗ್ ಮಾಡಿಸಿದ್ದೀನಿ. ಸೊ ಈಗ ನೆಕ್ಸ್ಟ್ ಮಳೆ ಬರುವಂಥ ಸಂದರ್ಭ ಇರೋದ್ರಿಂದ ಇನ್ನೊಂದ್ಸರಿ ಹೋಲ್ಸೇಲಾಗಿ ಮಾಡಿ, ಹೋಲ್ಸೇಲಾಗಿ ಮಾಡಿಬಿಟ್ಟು ಒಂದು ಗೊಬ್ಬರ ಕೊಡಿ, ಆಯಿತಾ?
ಆಯ್ತಾ,
ತದನಂತರ ಮತ್ತೆ ನಿಮ್ಮ ಹತ್ರ ಮಾತಾಡ್ತೀನಿ. ಈಗ ನೀವು ಸಾಕಷ್ಟು ಜಿ ಪಿ ಕಂಪ್ನಿದೆಲ್ಲ ಉಪಯೋಗಿಸಿದ್ದೀರಾ, ಆಯಿತಾ? ಬೇ ಆಯಿತಾ, ಬೇರೆ ರೈತರು ಬಳಸ್ಬೋದಾ ನಮ್ಮ ಪದಾರ್ಥಗಳನ್ನ?
ಪೂರ್ತಿ ನಿಮ್ಮ ಕಂಪ್ನಿ ಇದೆ. ಓ ನಾ ಸುಮಾರು ಜನ ಕೇಳಿ ಕೊಡ್ತಾ ಇದ್ದೀನಲ್ಲ ಸರ್, ತುಂಬ ಚೆನ್ನಾಗಿದೆ.
ಆಯಿತಾ? ಅಲ್ಲ, ರಿಸಲ್ಟ್ ಹೆಂಗೆ ನಿಮಗೆ? ಅಲ್ಲ, ರೈತರು ನೀವು ಅಂದಾಗ ನಿಮಗೆ ಖುಷಿ ಇದೆಯಾ?
ಓ ತುಂಬ ಚೆನ್ನಾಗಿ ಚೆನ್ನಾಗಿ ಉಂಟು.
ನಮ್ಮ ಮಾರ್ಗದರ್ಶನ ನಿಮಗೆ ಖುಷಿ ಅನ್ನಿಸ್ತಾ? ನಮಸ್ಕಾರ ಸರ್, ಇದೇ ಥರ ನೀವು ಸಹಕಾರ ಕೊಡಿ. ಜಿ ಪಿ ಹರಿಕ್ರಾಂತಿಯ ಪದಾರ್ಥಗಳನ್ನ ಮತ್ತು ಕ್ಯಾಮ್ರಾ ಮಾಡ್ತಾರಂತ ಅವರು ಸಹ ಫೀಲ್ಡ್ ಮಾರ್ಕ್ ಮಾಡಿದ್ದೀನಿ.
ನಮ್ಮ ಮೋಹನ್ ಸಾರು ಭಾಳ ತುಂಬ ಶ್ರಮ ವಹಿಸ್ತಾರೆ.
ಅವ್ರಿಗೂ ಈ ಫೀಲ್ಡ್ಗೆ ಅವರೇ ಕರ್ಕೊಬಂದಿದ್ದು.
ಮೋಹನ್ ಸಾರು ಬರ್ತಾನೆ ಇರ್ತಾರೆ ಬರ್ತಾನೆ ಇರ್ತಾರೆ.
ಹಾಂ, ಓಕೆ, ಅವ್ರಿಗೂ ಸಹ ನಮ್ಮ ಮನುವ್ರಿಗೂ ಧನ್ಯವಾದ ಹೇಳ್ತೀನಿ.
ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಖುಷಿಯಾಗಿದೆ. ನಮ್ಮ ಮನೋರ್ಗೂ ಧನ್ಯವಾದ.
ಆಲ್ the best Manu, ಒಳ್ಳೇದಾಗಲಿ ನಿಮಗೆ. ನೋಡಿ ರೈತರೆ,
ಮೂರು ತಿಂಗಳು
ಮೂರು ತಿಂಗಳಾಯ್ತಾ? ಜೈ ಜಿ ಪಿ, ಜೈ ಹರಿಕ್ರಾಂತಿ.
ಮೂರು ತಿಂಗಳು ಕಂಪ್ಲೀಟು.
ಹಾಂ, ಓಕೆ ಓಕೆ, ಒಳ್ಳೇದಾಗಲಿ, ಚೆನ್ನಾಗಿದೆ.
ನಾಲ್ಕು ತಿಂಗಳು ರನ್ನಿಂಗ್.
ಇದೇ ಥರ ನಾವು ಮಾರ್ಗದರ್ಶನ ತಗೊಳ್ಳಿ. ಅವಾಗ ಅವಾಗ ಕರೆಕ್ಟಾಗಿ ಏನು ಮೆಡಿಸಿನ್ ಕೊಡ್ತೀವಿ ಅದನ್ನು ಸಮಯಕ್ಕೆ ಸಮ ತಕ್ಕಂಗೆ ಹಾಕಬೇಕು, ಓಕೆನಾ? ಧನ್ಯವಾದ ಸತೀಶ್ ಅವರೇ.
Thank you.
Thank you Manu ಅವರೇ.